Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಟ್ರಿಪ್ಪಿಂದ ಬಂದಮೇಲೆ ಅಂದ್ಕೊಂಡೆ ರೆಗ್ಯುಲರಾಗಿ ಡೈಲಿ ವ್ಲಾಗ್ ಮಾಡಬೇಕಪ್ಪ, ಅಟ್ಲೀಸ್ಟ್ ವಾರದಲ್ಲಿ 3-4 ವೀಡಿಯೋ ಆದರೂ ಹಾಕಬೇಕು ಅಂತ. ಹಂಗೆ ಅಂದ್ಕೊಂಡು ಒಂದು ಸ್ವಲ್ಪ ದಿನಕ್ಕೆ ಗೊತ್ತಿರ್ಬೋದು ವೆದರ್ ತುಂಬ ಚೇಂಜ್ ಆಗಿದೆ, ನನ್ನ ವಾಯ್ಸ್ ಚೇಂಜ್ ಆಗಿದೆ, ನನಗೂ ಹುಷಾರಿರಲಿಲ್ಲ, ವೀರಿಗೂ ಹುಷಾರಿರಲಿಲ್ಲ, ಸಖತ್ತು ಒಂಥರ. ಅವ್ನಿಗೆ ಹುಷಾರಿಲ್ಲ ಅಂದರೆ ಏನೋ ಒಂಥರ ಆಗಲ್ಲ ಅಲ್ವಾ, ಕೈ ಕಾಲು ಆಡಲ್ಲ. ಆ್ಯಂಡ್ ಅಷ್ಟು ಚೆನ್ನಾಗಾಗಲಿ. ಆ್ಯಂಡ್ ನನಗೂ ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು, ನೆಗಡಿ ಇನ್ನೂ ಇದೆ, ಇನ್ನೂ ಸ್ವಲ್ಪ ಇನ್ಮೇಲೆ ಗಂಟ್ಲು ನೋವು, ಕಫ, ತಲೆಭಾರ, ಯಪ್ಪ. ಅದಕ್ಕೆ ಒಂಚೂರು ಆರಾಮ ಆದಮೇಲೆ ಮಾಡೋಣ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಹೇರ್ ವಾಶ್ ಎಲ್ಲ ಮಾಡಿಕೊಂಡು ಆರಾಮಾಗಿ ವೀಡಿಯೋ ಮಾಡೋಣ ಅಂತ ಕೂತಿದ್ದೀನಿ. ಆ್ಯಂಡ್ ಏನಪ್ಪ ಇವತ್ತಿನ ವೀಡಿಯೋದಲ್ಲಿ ಅಂದರೆ, ನಿಮಗೆ ಗೊತ್ತಿರ್ಬೋದು ವೆದರ್ ತುಂಬ ಚೇಂಜ್ ಆಗ್ತಾಯಿದೆ. ನಿನ್ನೆ ತುಂಬ ಚಳಿ, ಇವತ್ತಾಗಲೇ ಸ್ವಲ್ಪ ಬಿಸಿಲು ಬರ್ತಾಯಿದೆ. ಆ್ಯಂಡ್ ತುಂಬ ವೆದರ್ ಚೇಂಜ್ ಆಗ್ತಾ ಇರೋದ್ರಿಂದ ನಮ್ಮ ಸ್ಕಿನ್ ಕೂಡ ಅಷ್ಟೇ ಒಂದೊಂದು ಸತಿ ತುಂಬ ಆಯ್ಲಿ ಅನಿಸುತ್ತೆ. ಆ್ಯಂಡ್ ತುಂಬ ಒಂಥರ ಜಿಡ್ಡು ಜಿಡ್ಡು ಅನ್ನಿಸ್ತಾ ಇದೆಯಲ್ಲಪ್ಪ ಅಂದ್ಬಿಟ್ಟು ಹೋಗಿ 2-3 ಸತಿ ಮುಖ ತೊಳೆದ್ರೆ ಆಲ್ರೆಡಿ ಚಳಿ ಒಂಥರ ಅನಿಸುತ್ತೆ, ಮತ್ತು ಸ್ಕಿನ್ನೆಲ್ಲ ತುಂಬ ಡ್ರೈ ಡ್ರೈ ಅನಿಸುತ್ತೆ. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಹಾಗೆ ಹೇಳ್ತಾ ಇದ್ಲು, ಸ್ಕಿನ್ ಇಶ್ಯೂ ಜಾಸ್ತಿ ಆಗ್ತಾಯಿದೆ ಈ ವೆದರ್ಗೂ ಅದಕ್ಕೂ ಅನಿಸುತ್ತೆ, ಏನಪ್ಪ ಮಾಡೋದು ಅಂತ ಎಲ್ಲ. ಸೊ ನಾನು ಹೇಳ್ತಾಯಿದ್ದೆ, ಏನು ಯೋಚನೆ ಮಾಡೋಂಗಿಲ್ಲ, ನನಗಂತೂ ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಮನೇಲೇ ಕೂತ್ಕೊಂಡು ನನಗೆ ಯಾವಾಗ ಆರಾಮಾಗುತ್ತೆ ಆವಾಗ ನಾನು ಕನ್ಸಲ್ಟ್ ಮಾಡ್ತೀನಿ. ಆ್ಯಂಡ್ ನನಗೆ ಏನೂ ಅಂತ ಚೇಂಜಸ್ ಏನೂ ಆಗ್ತಾಯಿಲ್ಲ, ನಾನು ಆರಾಮಾಗಿದ್ದೀನಿ. ಯಾಕಂದರೆ ನನಗೆ ಗೊತ್ತು ಹೇಗೆ ವೆದರ್ ಚೇಂಜ್ ಆದರೆ ನನ್ನ ಬಾಡಿ ಹೇಗೆ ಇಟ್ಕೋಬೇಕು, ಎಷ್ಟು ನೀರು ಕುಡಿಬೇಕು, ಹೇಗೆ ಹೈಡ್ರೇಟಾಗಿ ಇಟ್ಕೋಬೇಕು ನನ್ನ ಸ್ಕಿನ್ನ, ಆ್ಯಂಡ್ ಯಾವಾಗ ಫೇಸ್ ವಾಶ್ ಮಾಡಬೇಕು, ನನ್ನ ಫುಡ್ ಇಂಟೇಕ್ ಏನೇನು ಚೇಂಜ್ ಮಾಡಬೇಕು. ವೆದರ್ ಇವಾಗ ಸಮ್ಮರಲ್ಲೇ ಒಂಥರ, ನಾವು ಅವಾಗ ನಮಗೆ ಜಾಸ್ತಿ ನೀರು ಕುಡಿಬೇಕು, ಜ್ಯೂಸ್ ಆಗಿರ್ಬೋದು, ಎಳ್ನೀರು ಅದೆಲ್ಲ ನಾವು ತೊಗೋತಾ ಇರ್ತೀವಿ. ಅದೇ ಸ್ವಲ್ಪ ಚಳಿಗಾಲ ಆಗ್ತಿದ್ದಂಗೂ ಅವಾಗವಾಗ ವಾಶ್ರೂಮ್ಗೆ ಹೋಗಬೇಕು ಅನ್ನೋ ಒಂದು ರೀಸನ್ಗೆ ನಾವು ಏನು ಮಾಡ್ತೀವಿ ಅಂದರೆ ಅವಾಯ್ಡ್ ಮಾಡ್ತೀವಿ, ಸ್ವಲ್ಪ ಕಮ್ಮಿ ಮಾಡ್ತೀವಿ ಕುಡಿಯೋದು. ಆ್ಯಂಡ್ ಊಟ ತಿಂಡಿನೂ ಅವಾಗ ಚಳಿ ಚಳಿಗೆ ಬಿಸಿ ಬಿಸಿ ಬಜ್ಜಿ ತಿನ್ನಬೇಕು, ಬೋಂಡ ತಿನ್ನಬೇಕು ಎಲ್ಲ ಅನಿಸುತ್ತೆ, ಆಯಿಲಿ ಫುಡ್ ಜಾಸ್ತಿ ತೊಗೊಳ್ಳೋದು, ಅದರಿಂದ ಸ್ಕಿನ್ ಮೇಲೆ ಆಬ್ವಿಯಸ್ಲಿ ಕಾಣಿಸುತ್ತೆ, ಗುಳ್ಳೆಗಳಾದರೂ ಅಷ್ಟೇ ಏನಾದರೂ ಅಷ್ಟೇ. ಸೊ ನನಗೆ ಗೊತ್ತಾಗುತ್ತೆ ಯಾವಾಗ ಏನು. ಆ್ಯಂಡ್ ನನಗೆ ನನ್ನ ಸ್ಕಿನ್ ಟೈಪ್ಗೆ, ನನ್ನ ಇರೋ ಒಂದೊಂದು ಆ್ಯಕ್ನಿ ಮಾರ್ಕ್ಸ್ಗೆ, ನನಗಿರೋ ಪ್ರಾಬ್ಲಮ್ಗೆ ನನಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನಂಗೆ ಗೊತ್ತು. ಸೊ ನಾನು ಆಲ್ಮೋಸ್ಟ್ 2 ಇಯರ್ಸಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನೇ ನಾನು ಯೂಸ್ ಮಾಡ್ತಾ ಇರೋದು, ನನ್ನ ಡಾಕ್ಟರ್ ಚಾರು ಅಂತ. ಆ್ಯಂಡ್ ನನಗೆ ತುಂಬ ಚೆನ್ನಾಗೇ ವರ್ಕ್ ಆಗಿದೆ. ನಾನೇನು ಸುಮ್ಮನೆ ನಿಮಗೆ ಸುಳ್ಳು ಹೇಳ್ತಾ ಇಲ್ಲ. ಈ ಪ್ರಾಡಕ್ಟೆಲ್ಲ ಯೂಸ್ ಮಾಡಿದ ತಕ್ಷಣ ನಿಮ್ಮ ಫುಲ್ ಬೆಳ್ಳಗಾಗ್ಬಿಡ್ತೀರಾ, ಇಲ್ಲ ಒಂದು ಮಾರ್ಕ್ ಇಲ್ದಿರಂಗೆ ಹೋಗ್ಬಿಡುತ್ತೆ, ನಿಮಗೆ ಲೈಫಲ್ಲಿ ಮತ್ತೆ ಪಿಂಪಲ್ಸೇ ಬರಲ್ಲ ಅಂತ ಎಲ್ಲ ನಾನು ಫೇಕಾಗಿ ನಿಮಗೆ ಏನೂ ಹೇಳ್ತಾ ಇಲ್ಲ. ಇದನ್ನು ಯೂಸ್ ಮಾಡೋದ್ರಿಂದ ನನಗೇನಾಗಿದೆ ಅಂದರೆ, ನನ್ನ ಸ್ಕಿನ್ ಪ್ರಾಬ್ಲಮ್ ಏನಿತ್ತು ಅದಕ್ಕೆ ಒಂದು ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದೆ.
ಇದು ಚೆನ್ನಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ಸ್ಕಿನ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ನನಗೆ ಬರೀ ಪ್ರಾಡಕ್ಟ್ ಅಷ್ಟೇ ಅಲ್ಲದೆ ನನಗೇನೆಂದರೆ ಡಯಟ್ ಅಂದರೆ ನನಗೆ ಯಾವಾಗ ಏನೇನು ತಿನ್ನಬೇಕು ಅನ್ನೋದು ನನಗೆ ಗೊತ್ತು. ನಾನು ಡಾಕ್ಟ್ರನ್ನ ಕೇಳ್ಬೋದು, ಇವಾಗ ಈ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀನಿ, ಇದನ್ನು ಡೈಲಿ ಎಷ್ಟು ಸರಿ ಹಚ್ಬೋದು, ಇದು ನನಗೆ ಸೂಟ್ ಆಗ್ತಾಯಿಲ್ಲ ಅನಿಸುತ್ತೆ, ಆ ಥರ ನಾನು ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಸ್ಕಿನ್ ಅನಾಲಿಸಿಸ್ ತೊಗೊಂಡಿದ್ದೀನಿ, ಯಾವಾಗ ಹೇಗಿತ್ತು ಆ್ಯಂಡ್ ಇವಾಗ ಎಷ್ಟು ಬೆಟರ್ ಆಗಿದೆ ಅಂತ ನೋಡ್ಬೋದು. ನನ್ನ ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ ಮೇಲೆ, ನಮ್ಮ ಬಾಡಿ ಮೇಲೆ ನಾವು ಒಂದು ಸ್ವಲ್ಪ ಆದರೂ ಗಮನ ಕೊಡಬೇಕು. ಅಯ್ಯೋ ಹೆಂಗೋ ಒಂದು ಆಗುತ್ತೆ ಅನ್ನೋ ಥರ ಮಾಡಬಾರ್ದು. ಹುಡುಗೀರಿಗೆ ಸ್ವಲ್ಪ ಆಸೆ, ನಾವು ಚೆನ್ನಾಗಿರಬೇಕು, ನಮ್ಮ ಫೇಸ್ ಚೆನ್ನಾಗಿರಬೇಕು, ಸ್ಕಿನ್ ಚೆನ್ನಾಗಿರಬೇಕು, ಕೂದಲು ಚೆನ್ನಾಗಿರಬೇಕು ಅಂತ. ಒಂದು ಮಗು ಆದಮೇಲೆ ಕೂದಲು ನೋಡಿ, ನನಗೆ ಸ್ವಲ್ಪ ಹೇರ್ ಲಾಸ್ ಆಗಿತ್ತು, ನಾನು ಸುಳ್ಳೆಲ್ಲ ಹೇಳಲ್ಲ, ಬಟ್ ಇವಾಗ ಮತ್ತೆ ಅದೇ ಥಿಕ್ನೆಸ್ಸಿಗೆ ಬರ್ತಾಯಿದೆ ನನ್ನ ಕೂದಲು. ಆ್ಯಂಡ್ ತುಂಬ ಹೇರ್ ಗ್ರೋ ಆಗ್ತಾಯಿದೆ. ಇಲ್ಲೆಲ್ಲ ನೀವು ನೋಡಿದ್ರೆ ಗ್ರೋ ಆಗಿದೆ. ಇದೆಲ್ಲ ಬೇಬಿ ಹೇರ್ಸ್ ಆಯಿತಾ ನೋಡಿ, ಇದೆಲ್ಲ ಬೇಬಿ ಹೇರ್ಸ್ ನೋಡಿ. ಸೊ ಇದಕ್ಕೆಲ್ಲ ನನಗೆ ಒಂದು ಒಳ್ಳೆ ಒಬ್ಬರದು ಡಾಕ್ಟರ್ದು, ಅದರಲ್ಲೂ ನನ್ನ ಸ್ಕಿನ್ಗೆ ಅಂತ ಬಂದರೆ ಒಳ್ಳೆ ಡರ್ಮಟಾಲಜಿಸ್ಟ್ ನನಗೆ ಸಿಗ್ತಾರೆ. ಚಾಟ್ ಮಾಡಿ ಕೇಳ್ಬೋದು, ನನಗೆ ಏನೇ ಒಂದು ಡೌಟ್ ಇದೆ ಅಂದ್ರೂ ಕೇಳ್ಬೋದು. ಸೊ ನನಗೆ ವರ್ಕ್ ಆಗಿದೆ, ನಾನು ಅವರ ಪೇಜಲ್ಲಿ ಕೂಡ ನೋಡಿದ್ದೀನಿ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಹೇಳಿದ್ದಾರೆ. ಆಲ್ಮೋಸ್ಟ್ 98% ಹೇಳೋದೇನೆಂದರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಏನು ಮಾಡ್ಬೇಕಂದ್ರೆ ನೀವು ಸುಮ್ಮನೆ ಕಿಟ್ನ ತೊಗೊಳ್ಳೋದಲ್ಲ, ಇದನ್ನು ತೊಗೊಂಡು ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಅವ್ರು ಏನೇನು ಕೊಟ್ಟಿರ್ತಾರೆ ಅದನ್ನು ತೊಗೋಬೇಕು. ಆ್ಯಂಡ್ ನಿಮ್ಮ ಡಯಟ್ ಸ್ವಲ್ಪ ಚೇಂಜ್ ಮಾಡ್ಕೊಬೇಕು, ಆ್ಯಂಡ್ ನಿಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಅವಾಗ ನೋಡಿ ಸ್ಕಿನ್ ಹೇಗೆ ಗ್ಲೋ ಆಗುತ್ತೆ ಅಂತ, ಸಖತ್ತಾಗಿ ಗ್ಲೋ ಆಗುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅಂದರೆ, ನೀವು ಏನಾದರೂ ಇನ್ನೂ ಯೂಸ್ ಮಾಡ್ತಾ ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕೂಪನ್ ಕೋಡ್ ಕೊಟ್ಟಿರ್ತೀನಿ, ಅದನ್ನು ಯೂಸ್ ಮಾಡಿ, ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಪ್ರೈಸ್ ಎಷ್ಟಾಗುತ್ತೆ ಅಂತ ಕೇಳ್ತಾ ಇರ್ತೀರಾ. ಪ್ರೈಸ್ ಬಂದ್ಬಿಟ್ಟು 2000ವರೆಗೂ ಆಗುತ್ತೆ ಆಯಿತಾ. 1400 ರುಪೀಸಿಂದ ಹಿಡಿದು 2000ವರೆಗೂ ಆಗುತ್ತೆ. ಇವಾಗ ಒಬ್ರೊಬ್ರು ಸ್ಕಿನ್ ಕಂಡೀಷನ್ ಬೇರೆ ಬೇರೆ ಇರುತ್ತೆ, ಒಬ್ರೊಬ್ರಿಗೆ ಒಂದೊಂದು. ಇವಾಗ ನನಗೆ ಬಂದಿರೋ ಕಿಟ್ಟೆ ನಿಮಗೆ ಬರೋದಿಲ್ಲ, ಸೊ ನಿಮಗೆ ಬೇರೆ ಇರುತ್ತೆ, ನಿಮಗೆ ಬೇರೆ ಪ್ರಾಡಕ್ಟ್, ನಿಮಗೆ 5 ಪ್ರಾಡಕ್ಟ್ ಬಂದಿರ್ಬೋದು, ಇಲ್ಲ 3 ಪ್ರಾಡಕ್ಟ್ ಬಂದಿರ್ಬೋದು. ಸೊ ನಿಮ್ಮ ಸ್ಕಿನ್ ಕನ್ಸರ್ನ್ ಮೇಲೆ ನಿಮ್ಮ ಕಿಟ್ ಪ್ರೈಸು ವೇರಿ ಆಗುತ್ತೆ. ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಹೋಗಿ ನೀವು ಇನ್ನೂ ಕನ್ಸಲ್ಟೇಷನ್ ತೊಗೊಂಡಿಲ್ಲ ಅಂದರೆ ತೊಗೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನೀವು ಕೇಳ್ಬೋದು. 24x7 ನಿಮಗೆ 365 days ನಿಮಗೆ ನಿಮ್ಮ food related, hair related, skin related ಎಲ್ಲ ಕೇಳ್ಬೋದು. ಡಾಕ್ಟರ್ ಅವೈಲೇಬಲ್ ಇರ್ತಾರೆ. ನಿಮ್ಮ ಮನೇಲಿ ಕೂತ್ಕೊಂಡು ನೀವು ಆರಾಮಾಗಿ, ನೀವೆಲ್ಲೂ ಆಚೆ ಹೋಗೋಂಗಿಲ್ಲ, ಟ್ರಾವೆಲ್ ಮಾಡೋಂಗಿಲ್ಲ, ಅಪಾಯಿಂಟ್ಮೆಂಟ್ ತೊಗೊಳಂಗಿಲ್ಲ, ಏನೂ ಇಲ್ಲ, ಆರಾಮಾಗೆ ನೀವು ಮಾಡ್ಬೋದು. ಸೊ ಟ್ರೈ ಮಾಡಿ, ನನಗೆ ರಿಯಲಿ ವರ್ಕ್ ಆಗಿದೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ನೀವು ಕ್ಲೀನಾಗೆ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಆಮೇಲೆ ಖಂಡಿತ ವರ್ಕ್ ಆಗುತ್ತೆ. ನನಗೆ ವರ್ಕ್ ಆಗಿದೆ ಅಂದರೆ ನಿಮ್ಗೆ ಯಾಕೆ ವರ್ಕ್ ಆಗಲ್ಲ? ಆ್ಯಂಡ್ ನಾನು ಹೇಳ್ದಂಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಸರಿ ಹೋಗುತ್ತೆ. ನೀವು ಯಾವುದೇ ಥರ ಬೆಳ್ಳಗಾಗ್ಬಿಡೋದು ಇಲ್ಲ, ನಿಮಗೆ ಲೈಫಲ್ಲಿ ಪಿಂಪಲ್ಲೇ ಬರದೇ ಇರೋಂಗೆಲ್ಲ ಆಗಲ್ಲ. ನಾವು ಹುಡುಗಿರಂದಮೇಲೆ ಹಾರ್ಮೋನಲ್ ಚೇಂಜಸ್ ಇರುತ್ತೆ, ವೆದರ್ ಚೇಂಜ್, ತುಂಬ ರೀಸನ್ ಇರುತ್ತೆ. ನಿಮಗೆ ಲಕ್ ಚೆನ್ನಾಗಿದ್ರೆ ಬರ್ದೇನೂ ಇರದೇ ಇರ್ಬೋದು, ಅಷ್ಟು ಚೆನ್ನಾಗಿ ವರ್ಕ್ ಆಗ್ಬೋದು. ಸೊ ಆವಾಗ ಅವಾಗ ಒಂದೊಂದು ಚಿಕ್ಕ ಪುಟ್ಟ ಬರ್ಬೋದು. ಅದನ್ನು ಹೋಗಿಸ್ಕೊಳ್ಳೋದು ಹೇಗೆ, ನಮ್ಮ ಸ್ಕಿನ್ನ ಹೇಗೆ ಗ್ಲೋಯಿಂಗ್ ಒಳಗಡೆಯಿಂದ ಹೇಗೆ ಅದು ಗ್ಲೋ ಆಗಬೇಕು, ಅದನ್ನು ನಾವು ತಿಳ್ಕೊಬೇಕು. ಸೊ ಅದನ್ನು ತಿಳ್ಕೊಬೇಕಂದ್ರೆ ನೀವೇನು ಮಾಡಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮಗೂ ಗೊತ್ತಾಗಿದೆ ಅಂದ್ಕೊತೀನಿ. ಈಗಲೇ ಹೋಗಿ ಕಮೆಂಟ್ ಸೆಕ್ಷನ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಕೂಪನ್ ಕೋಡ್ನ ಯೂಸ್ ಮಾಡಿ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ, ಆಮೇಲೆ ಹೇಳ್ತೀನಿ ಅಂತ, ಓಕೆನಾ? ಸೊ ಅಷ್ಟೇ. ಆ್ಯಂಡ್ ವೀರಿಗೂ ಕೂಡ ಹುಷಾರಿರಲಿಲ್ಲ, ಹೇಳಿದ್ನಲ್ಲ, ಅವ್ನು ಯಾಕೋ ಗೊತ್ತಿಲ್ಲ, ಅವನಿಗೆ ನೆಗಡಿ ಕೆಮ್ಮು ಆಗಿಬಿಟ್ಟಿತ್ತು. ಕೆಮ್ಮು ಸ್ವಲ್ಪ ಇತ್ತು, ಬಟ್ ನೆಗಡಿ ಸ್ವಲ್ಪ ಜಾಸ್ತಿ ಇತ್ತು. ಆ್ಯಂಡ್ ಏನೇ ತಿಂದರೂ ಅವನು ವಾಪಸ್ ಆಗ್ತಾಯಿದ್ದ. ನಮಗೆ ಸ್ವಲ್ಪ ಭಯನೇ ಆಗೋಯ್ತು, ಏನಪ್ಪ ಇದು, ಚೆನ್ನಾಗಿ ಆಡ್ಕೊಂಡಿದ್ದಿದ್ದು ಮಗು ಸಡನ್ನಾಗೆ ಹಂಗೆ ತಿಂದಿದ್ದೆಲ್ಲ ಆಚೆ ಆಗ್ತಾಯಿದ್ದಾನಲ್ಲ. ಒಂದಿನ ಮನೇಲೇ ಇತ್ತು, ಸಿರಪ್ ಎಲ್ಲ ಕೊಟ್ವಿ, ಬಟ್ ಅದು ಸ್ವಲ್ಪ ಸರಿ ಅಂದರೆ ಕಂಟ್ರೋಲಿಗೆ ಬಂದಿಲ್ಲ. ಬಟ್ ನಮಗೂ ಸ್ವಲ್ಪ ಫಸ್ಟ್ ಟೈಮು ಈ ಥರ ಎಲ್ಲ ಏನಪ್ಪ ಇವನು ತಿಂದಿದ ತಕ್ಷಣ ಎಲ್ಲ ಹಾಕಾಗ್ತಾ ಇದ್ದಾನೆ. ಆ್ಯಂಡ್ ಒಂದು ಸ್ವಲ್ಪ ಹುಳಿ ಹುಳಿ ಥರ ಅಂದರೆ ಗೊತ್ತಾಗುತ್ತಲ್ಲ, ವಾಮಿಟ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬೇರೆ ಬರ್ತಾಯಿತ್ತು. ಸೊ ನಮಗೆ ಸ್ವಲ್ಪ ಭಯ ಆಗಿ ಡಾಕ್ಟರ್ ಶಾಪ್ಗೆಲ್ಲ ಕರ್ಕೊಂಡು ಹೋಗಿದ್ವಿ, Cloud9ಗೆ. ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲ ತೊಗೊಂಡು ಬಂದ್ವಿ. ಸೊ ಅದ್ರದ್ದು ಒಂದಷ್ಟು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡಿದ್ದೀನಿ. ಸೊ ನೋಡಿ, ಹೋಪ್ ಈ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನನಗೆ ತುಂಬ ಜನ ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತೀರಾ, ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಲೈಫಲ್ಲಿ ಏನೇನೋ ಆಗ್ತಾಯಿದೆ ಆಯಿತಾ, ನಮ್ಮದೇ ಒಂದಷ್ಟು ಪರ್ಸ್ನಲ್ ವಿಷಯಗಳು ತುಂಬ ನಡೀತಾ ಇದೆ, ಹಾಗಾಗಿ ನನಗೆ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಈಗ ಸಡನ್ನಾಗಿ ನಾನು ಹುಷಾರು ತಪ್ಪೆ, ವೀರು ಹುಷಾರು ತಪ್ತಾ. ಸೊ ಈ ಥರ ಎಲ್ಲ ಆದಾಗ ನನಗೆ ಡೈಲಿ ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಷ್ಟೇ. ಅಷ್ಟು ಬಿಟ್ಟು ಕಮಿಂಗ್ ಡೇಸಲ್ಲಿ ನಿಮ್ಗೆ ನಿಜ ಒಂದಷ್ಟು ಗುಡ್ ನ್ಯೂಸ್ಗಳು ಸಿಗುತ್ತೆ ಆ್ಯಂಡ್ ತುಂಬ ಒಳ್ಳೆ ವ್ಲಾಗ್ಸ್ಗಳು ಬರುತ್ತೆ, ನೋಡ್ತಾ ಇರಿ. ತುಂಬ ಜನ ತುಂಬ ಕ್ವೆಶನ್ಸ್ನು ನನಗೆ ಕೇಳ್ತಾ ಇರ್ತೀರ, ವ್ಲಾಗ್ ಹಾಕಿಲ್ಲ ಅಂದ್ರೂ ಹಳೆ ವಿಡಿಯೋಗೆಲ್ಲ ಹೋಗಿ ಕಮೆಂಟ್ ಮಾಡೋದು ಎಲ್ಲ ಮಾಡ್ತಾ ಇರ್ತೀರ. ನಾನು ನೋಡ್ತಾ ಇರ್ತೀನಿ, ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಸ್ವಲ್ಪ ಟೈಮ್ ಬೇಕು ನನಗೆ, ಟೈಮ್ ಕೊಡಿ. ಬಟ್ ಮತ್ತೆ ಕಮ್ ಬ್ಯಾಕ್ ಮಾಡ್ತೀನಿ ನಾನು ಸ್ಟ್ರಾಂಗಾಗಿ. ಡೈಲಿ ಆಗಕ್ಕಾಗ ಥರ ಆದರೂ ಮಾಡಬೇಕು ಅಂತ ಸಖತ್ ನನಗೆ ಇದೆ, ಗೊತ್ತಿಲ್ಲ, ಟ್ರೈ ಮಾಡ್ತೀನಿ, ಟ್ರೈ my best ಆಯಿತಾ. ಸೊ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಇದು ನಿಮ್ಮ ಸಪೋರ್ಟ್ ಅಂತೂ ನನಗೆ ಬೇಕೇ ಬೇಕು. ನಿಮ್ಮೆಲ್ಲರ ಕಮೆಂಟ್ಸ್ ನೋಡ್ತಾ ಇದ್ದರೆ ಇವ್ರು ಇಷ್ಟೊಂದು ಪ್ರೀತಿ ಕೊಡ್ತಾರೆ, ನಾನೇ ಸ್ವಲ್ಪ ಸೋಂಬೇರಿತನ ಮಾಡ್ಕೊಂಬಿಟ್ನಾ, ವ್ಲಾಗ್ ಯಾಕೆ ನಾನು ಡೈಲಿ ಹಾಕ್ತಾಯಿಲ್ಲ, ಮುಂಚೆ ಎಲ್ಲ ಹೇಗೆ ನಾನು ಡೈಲಿ ವ್ಲಾಗ್ ಹಾಕ್ತಾಯಿದ್ದೆ, ಇವಾಗ ಯಾಕೆ ನನಗೆ ಹಾಕೋಕ್ಕಾಗ್ತಾಯಿಲ್ಲ ಅಂತ ಅನಿಸುತ್ತೆ. I don't know. ನಾನೀಗ ಸ್ವಲ್ಪ ಟೈಮು ನನ್ನ ಮೇಲೆ, ವೀರು ಮೇಲೆ, ನಮ್ಮ ಮನೆ ಮೇಲೆ ಕೊಡ್ತಾಯಿದ್ದೀನಿ, ಹಾಗಾಗಿ ಆಗ್ತಾಯಿಲ್ಲ ಅಷ್ಟೇ. ಬಟ್ ನಿಮ್ಮೆಲ್ಲರಿಗೋಸ್ಕರ ಡೈಲಿ ವ್ಲಾಗ್ ಮಾಡಬೇಕು. ಇವಾಗ ನಮ್ಮ ರೊಟೀನ್ ಹೇಗಿದೆ, ನಮ್ಮ ಲೈಫ್ ಹೇಗೆ ಚೇಂಜ್ ಆಗಿದೆ, ಏನೇನು ಇರುತ್ತೆ, ಆ ಥರದ್ದೆಲ್ಲ ನಿಮ್ಮ ಹತ್ರ ಜಾಸ್ತಿ ಚಿಟ್ ಚಾಟ್ ಮಾಡಬೇಕು, ಮಾತಾಡಬೇಕು, ವ್ಲಾಗ್ ಮಾಡಬೇಕು ಅಂತ ನನಗೂ ಆಸೆ ಇದೆ. ಟ್ರೈ ಮಾಡ್ತೀನಿ. ಆ್ಯಂಡ್ ಡೈಲಿ ವ್ಲಾಗ್ ಮಾಡೋಕ್ಕೆ. ಅಟ್ಲೀಸ್ಟ್ ನಾನು ಹೇಳ್ದಂಗೆ ಫಸ್ಟು ವಾರದಲ್ಲಿ 4-3 ವೀಡಿಯೋ ಹಾಕೋದು ರೆಗ್ಯುಲರಾಗಿ ಮಾಡ್ಕೊಳ್ಳೋಣ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಡೈಲಿ ವ್ಲಾಗ್ ಮಾಡೋಣ. ಓಕೆ ಓಕೆ, ನೀವು ಸಪೋರ್ಟ್ ಮಾಡ್ತೀರ ತಾನೆ? ಓಕೆ ಅಂತ ಕಮೆಂಟ್ ಮಾಡಿ. ಸ್ವಾತಿ ಮಾಡಿ ಅಂತ ನೀವು ನನಗೆ ಸ್ವಲ್ಪ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಬುದ್ಧಿ ಹೇಳಿ. ಸ್ವಾತಿ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ಡೈಲಿ ವ್ಲಾಗ್ ಹಾಕಿ, ನಾವು ಇದ್ದೀವಿ ನಿಮ್ಮ ಸಬ್ಸ್ಕ್ರೈಬರ್ಸ್ ಅಂತೆಲ್ಲ ಹೇಳಿ, ನನಗೂ ಖುಷಿ ಆಗುತ್ತೆ. ಅವಾಗ ನಾನು ಇಲ್ಲಪ್ಪ ವ್ಲಾಗ್ ಮಾಡಲೇಬೇಕು, ಕ್ಯಾಮ್ರಾ ಇವತ್ತು ತೆಗ್ದು ಆನ್ ಮಾಡಿಬಿಟ್ಟು ಇಡಲೇಬೇಕು, ವ್ಲಾಗ್ ಮಾಡಲೇಬೇಕು, ಮಾತಾಡಬೇಕು ಅನ್ನೋ ಥರ ಅನ್ನಿಸ್ಬೇಕು. ಸೊ ಆ ಥರ ಜಾಸ್ತಿ ಕಮೆಂಟ್ಸ್ ಮಾಡಿ. Okay, thank you.
ಏನು ಮಾಡ್ತಾ ಇದೀಯಪ್ಪ? ಯಾರಪ್ಪ ಹಿಂಗೆಲ್ಲ ಗೀಚಿರೋದು?
ನಾನು.
ಹಾಂ, ಗೀಚು ಮಾಡು, ಡ್ರಾಯಿಂಗ್ ಮಾಡು ನೋಡೋಣ.
ನಾನು.
ಕ್ಲೀನಾಗಿ ಮಾಡಿ ತೋರಿಸಿ ಹೆಂಗೆ ಮಾಡೋದು ಅಂತ. ಹೆಂಗೆ ಇಟ್ಕೊಳ್ಳೋದು ಪೆನ್ಸಿಲು? ಇವಳೊಬ್ಳು ನೋಡು, ಇವ್ರು ಇಲ್ಲಿ ಬಂದು ಕೂತ್ಕೊಂಡಿದ್ದು ಕೂಕು. ಹ್ಞೂ, ಯಾರೋ ತಟ್ಟಿದ್ರಾ? ಯಾರು ತಟ್ಟಿದ್ರು? ಹ್ಞೂ, ಯಾರು ಇಲ್ವಾ? ಮದ್ಬಿಡು, ಹಾಕು ಬಾಕ್ಲು. ಗಿಜಾಂಬ ಎಲ್ಲಿದೆ? ಗಿಜಾಂಬ ತೋರಿಸು, ಬಾಕ್ಲಾಕು. ಎಲ್ಲಿದೆಪ್ಪ ಗಿಜಾಂಬ? ಏನು ಮಾಡ್ತಾ ಇದ್ದಪ್ಪ? ಅಮ್ಮು ಪಪ್ಪ ಏನು ಮಾಡ್ತಿದ್ದಪ್ಪ?
ಬಟ್ಟೆ ಜೋಡಿಸ್ಕೊಂತ ಇದ್ದೆ. ತೋರಿಸ್ಬೇಡ ನನ್ನ ಜಿಮ್ ಬಟ್ಟೆ ಎಲ್ಲ.
ತೋರ್ಸು.
ಸಾಕಾಗ್ಬಿಡುತ್ತೆ.
ಹಾಂ ತೋರ್ಸು, ಎಷ್ಟು ಇಟ್ಟವನೇ ನೋಡಿ ಜಿಮ್ ಬಟ್ಟೆನ. ಯಾವಾಗ ಬರುತ್ತೆ ವಿ ಸಿಕ್ಸ್ ಪ್ಯಾಕು?
ಮುಂದಿನ ವರ್ಷ.
ಅದೇ ಮುಂದಿನ ವರ್ಷ ಯಾವಾಗ?
Coming soon.
ಜನ್ವರಿ ಬರುತ್ತೆ ಅವಿ.
ಹ್ಞೂ.
ನೋಡ್ತೀನಿ ನೋಡ್ತೀನಿ, ನಾವು ನೋಡ್ತೀವಿ. ಡ್ರಾಯಿಂಗ್ ಮಾಡ್ಬೇಕು, ಹಂಗೆಲ್ಲ ಪೆನ್ ಆಡ್ ಮಾಡಂಗಿಲ್ಲ ನೀನು. ಅಜ್ಜಿ ಏನು ಮಾಡ್ತೈತೆ ವೀರು? ಅಜ್ಜಿ ಏನು ಮಾಡ್ತೈತೆ? ಅಜ್ಜಿ ಮಮ್ಮ ಏನು ಸ್ಪೆಷಲ್ ಇವತ್ತು? ಮಗ ಕೇಳ್ದ ಅಂತ ಪುಳಿಯೋಗರೆ.
ಇದು ನೀರು ಬರಲ್ಲ. ಅಜ್ಜಿ ಹೊಂಟೋಯ್ತು ಇರು, ಅಜ್ಜಿ ಇಲ್ಲ ಇಲ್ಲಿ. ಅಡುಗೆ ಮನೆಯಿಂದಾನೇ ಹೊಂಟೋಗಿದೆ ಹಂಗೆ. ಹ್ಞೂ, ಇಲ್ಲ ನೋಡಬೇಕಾದ್ರೆ.
ನಾನು
ಯಾರದು ವೀರು? ಎಲ್ಲಿದೆ ಜಿ? ಎಲ್ಲಿದೆ ತೋರ್ಸು. ಎಲ್ಲಿ ಎಲ್ಲಿದೆ? ನಂಗೆ ತೋರ್ಸು. ಇಲ್ಲಿ ತಿರುಗು. ಎಲ್ಲಿ? ಏನದು? ಜಿ ಅಂದ್ರೇನು? ಗಿ ಜಿ ಅಂದ್ರೇನು? ಹಾಂ, ಎಷ್ಟು ದಿನದಿಂದ ಜಪ ಮಾಡ್ತಾವನೆ ಅವನು? ಯಾಕಾದ್ರೂ ಹೇಳ್ಕೊಟ್ಟೆ ಅನ್ಸಿಲ್ವಾ?
ಹ್ಞೂ.
ಹಾ?
ಹಂಗೆ ಅನಿಸ್ತೈತೆ. ಇವಾಗ ಅಜ್ಜಿ ಅನ್ನೋದು ಬಿಟ್ಬಿಡ ಕೊರಿಯೋದು.
ಹಾ, ಬರೀ ಗಿಜಮ್ಮ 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 ಅಂತ ರಾತ್ರಿ ಎಲ್ಲ. ಮಮ್ಮ ಗಿಜಮ್ಮ ಕೊಡು, ಪೆನ್ ಕೊಡು ಬೀರು. ಸೋಫಾ ಮೇಲೆಲ್ಲ ಗೀಚ್ಬಿಡಿ, ಆಮೇಲೆ ತಲೆ ಎರಡೆರಡು ಕೆಲಸ ಮಾಡ್ತೀನಿ ನೀನು. ಕತ್ರಿಲಿ ತೋರ್ಸಪ್ಪ, ಕಟ್ ಕಟ್ ಹೆಂಗೆ ಮಾಡೋದು? ಹ್ಞೂ, ನೋಡು, ನಿಬ್ಬೆ ಹಾಳು ಮಾಡೋನೆ. ಚೆನ್ನಾಗಿದೆ. ಇದನ್ನ ಮೆಟ್ರೋಲ್ ತಂದಿದ್ದು, ವಾಷಬಲ್, ತೊಳೆದ್ರೆ ಹೊಂಟೋಗುತ್ತೆ. ಮಕ್ಕಳು ಗೋಡೆ ಮೇಲೆ ಗೀಚಬಾರ್ದು ಅಂದರೆ ಹಿಂಗೆ ಮಾಡಬೇಕು. ಆವಾಗ ಗೋಡೆ ಎಲ್ಲ ಚೆನ್ನಾಗಿರುತ್ತೆ. ವೀರು, ಪಪ್ಪಂಗೆ ಸೂಪರ್ ಕೌ ತೋರಿಸಿದ್ರಲ್ಲಿ. ಇದ್ರಲ್ಲಿ ಕೌ ಎಲ್ಲಿದೆ ತೋರಿಸು. ಇಳ್ಕೊ, ಯಾವುದು ಇದಾ? ಹ್ಞೂ. ಏನು ಬೇಕು? ಏನು ಬೇಕೇ? ಏನು? ಇರ್ತೀಯಾ? ಬೆಳಗ್ಗೆ ಚೂಸ್ಟಿಕ್ ಬೇಕಂತ ಅಕ್ಕಂಗೆ.
ಹಾಂ.
ಇಲ್ಲಿ ನೋಡು, ಎಲ್ಲಿ ಬಂದು ಕುತ್ಕೊಳ್ಳೋದು. ಕ್ಲೀನಾಗಿ ಇಡು ಅಂತ ಹೇಳ್ಬೇಕು ಇವನಿಗೆ. ನೀನು ನೋಡ್ಕೊ, ಒಂಚೂರು ಇವ್ನಿಗೆ ಏನಾರು ತಿನ್ನಿಸ್ತೀನಿ.
ಏನಪ್ಪ, ಎಲ್ಲಪ್ಪ ತೋರ್ಸಪ್ಪ, ಕೈ ಬಿಡು. ಇದೇನು?
ಕರೆಕ್ಟಾಗಿ ಹಾಕು. ಆಡು.
ಏನಕ್ಕೆ ಬಂದಿದ್ಯಾ ರಂಜ? ಏನಕ್ಕೆ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ?
ಆಮೇಲೆ ಆಮೇಲೆ.
ವೀರು, ಜೀಬ್ರಾ ಎಲ್ಲಿದ್ಯಪ್ಪ? ತೋರ್ಸು, ಮುಟ್ಟು ಮುಟ್ಟು ಮುಟ್ಟು. Zebra, giraffe, giraffe. ಹಾಂ, ಓ Hippo.
Hippo.
Okay.
Elephant.
Lion, monkey. Oh wow, deer, bird, bird. ವಾ.
Dino, dino.
ಹೌದು, ಬೇಕಾ ಇದು? ಮನೆಗೆ ತಗೊಂಡೋಗೋಣ.
ಅದಕ್ಕೆ ಇಲ್ಲಿ ಆರಾಮಾಗಿದೆ.
ಯಾವ್ದು ತಗೊಂಡೋಗೋಣ ಮನೆಗೆ?
ಇದಕ್ಕೆ ನಾನು ನಾಟಕ ಆಡ್ಕೊಂಡು ಬಂದಿದ್ದೆ ಅಲ್ಲಿಂದ ಎಲ್ಲ ತಗೊಂಡು. ಹಾ, ಆಡು.
ಅವೇ ಇವ್ರು ಯಾಕೆ ಬಂದವರು?
ವೀರುಗೆ ವ್ಯಾಕ್ಸಿನೇಷನ್ ತೋರ್ಸಕ್ಕೆ.
ಹೌದಾ? ಅವಾಗ್ಲೇನೋ ಹೇಳ್ದೆ ಪ್ಯಾಕೇಜ್ ಪ್ಯಾಕೇಜ್ ಜೊತೆ ಅಲ್ಲ ಅವೇ.
ನಾನು ಈ ಕಡೆ ಕೂತ್ಕೋತೀನಿ, ನೀನು ಆ ಕಡೆ ಕೂತ್ಕೋ. ನಾನು ಮುರಿದೋದ್ರೆ ನೀನು ದುಡ್ಡು ಕೊಟ್ಬಿಡು.
ಇದು ಚೆನ್ನಾಗಿದೆ, ಕುತ್ಕೋವಿರೋ ಅದು.
You are
ಹ್ಞೂ.
ಏನದು? ಎಲಿಫೆಂಟ್ ಅಲ್ಲಿದೆ, ತೋರ್ಸು. ನೋಡು, ಹೋಗಿ ತೋರಿಸ್ಬೇಕು. ಮುಟ್ಟು ಎಲಿಫೆಂಟ್ ಮುಟ್ಟು.
ಏ ಸರಿ, ತೋರಿಸ್ತಾನ.
ನಂಗೆ ತೋರಿಸಿಲ್ಲ. ಆಮೇಲೆ ಲಯನ್ ಎಲ್ಲಿದೆ? ಮಂಕಿ ಮುಟ್ಟು, ಮಂಕಿ ಟಚ್ ಮಾಡು ಹೋಗಿ ಬೇಗ ಓಡು ಓಡು.
ಇಲ್ಲಿ ಇಲ್ಲಿ, ಅಲ್ಲಲ್ಲ, ಇಲ್ಲಿ ಮಂಕಿ.
ಫ್ರಾಗ್ ಎಲ್ಲಿದೆ? ಕಪ್ಪೆ ವೀರು, ಕಪ್ಪೆ ಇಲ್ಲಿ, ಕಪ್ಪೆ. ಕಪ್ಪೆ ಯಾರು ಎಲ್ಲಿ?
ಕಪ್ಪೆ.
ಕಪ್ಪೆ ಇಲ್ಲಿ.
What what ಕಪ್ಪೆ?
ಯಾರು ಹೇಳು, ಕಪ್ಪೆ ಯಾರು?
What what cup? What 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 what?
ಅಲ್ಲ, ನಂಗೆ ನಿಜ ಹೇಳು, ನೀನ್ ಗ್ಲಾಸ್ ಹಾಕೋ ಬಂದಿದ್ಯಾ?
ಅಲ್ಲ ಕಪ್ಪೆ ಅಲ್ಲಿ.
ಅಲ್ವಾ ಕಪ್ಪೆ ತೋರ್ಸು ಅಂತಾನೆ.
ಹಿಪ್ಪೋ ಎಲ್ಲಿ? Hippo hippo hippo.
ಯಪ್ಪಾ ಬಿಸಿಲು.
Very good.
Madras ಆಗಿದೆ, ತೋರಿಸ್ಲಾ?
ತೋರ್ಸು
Zebra zebra
ತೋರಿಸ್ಲಾ?
ತೋರ್ಸು ತೋರ್ಸು.
ಬೇಡ.
Veeru, zebra zebra.
ಈ ಥರ ಸ್ವಲ್ಪ ತಗೊಂತ ಹೇಳಿ ನೀನು.
ಈ ಥರ ಸಫಾ ಬೇಕಂತ ನಿಮ್ಮ ಅಣ್ಣಂಗೆ.
ಈಗ ಸಾಕಣ, ಈಗ ತಂದಿದ್ದೀನಿ ಒಂದು ಐತೆ, ಅದು ಒಡೆದೋಗ್ಬಿಡ್ಲಿ, ಮುರಿದೋಗ್ಬಿಡ್ಲಿ.
ನಾವು ಹೇಳಕ್ ಬಂದಾಗ ಕೇಳ್ಬೇಕಲ್ಲ ಅವನು.
ಹಾ,
ಎತ್ಕೊಂಡು ನಡಿ ಬೇಬಿ.
ಎಷ್ಟೊಂದು ಹಾಕ್ಬಿಟ್ಟವ್ರೆಲ್ಲ.
ಹ್ಞೂ, ಎತ್ಕೊಂಡು ನಡಿ.
ವೀರು, ಡೀರ್ ಎಲ್ಲಿದೆ? ಡೀರ್ ಎಲ್ಲಿ?
ಅಯ್ಯೋ,
ಮುರ್ದ ಮುರ್ದ ಅಲ್ಲ ಅಲ್ಲೇ.
ವೀರ, ಅದೇ ಎತ್ಕೊಂಬಂಗ್ನೆ, ಅದು ಚೆನ್ನಾಗೈತೆ ಅದಾ.
ಲೆದರ್ ಒರ್ಸಿದ್ರೆ ವೈಟ್ ಮಾಡ್ಬೋದು. ಈ ಥರದ್ದು ಅದಕ್ಕೆ ನೀನು ಕೇಳಿದ್ದು.
ಹ್ಞೂ.
ಅವ್ನು ಜಾಸ್ತಿ ಹೇಳ್ತಾನೆ, 10,000.
ಹ್ಞೂ.
10,000.
ಏ, ಹಂಗೆ ಇಟ್ಬಿಡ್ಬೇಕಲ್ಲೇ.
ಅದೇ 10,000 ಅದೇ ಸೋಫಾ.
ಚುಚ್ಚಿದ್ರಪ್ಪ ವೀರ?
ಎಲ್ಲಿ ಚುಚ್ಚಿದ್ರು ತೋರ್ಸು ಅದಕ್ಕೆ.
ಎಲ್ಲಿ ಚುಚ್ಚಿಸಿಪ್ಪ? ಚುಚ್ಚಿ ಎಲ್ಲಿ ಮಾಡಿದ್ರಪ್ಪ? ಅಬ್ಬುವ ಒಲ್ಲಪ್ಪ, ಅಯ್ಯೋಯ್ಯೋ.
ತೋರಿಸ್ತಾನ ಅವನು. ಅಪ್ಪು ಆಯ್ತಾ ಮಗ್ನೆ? ಆ ಮಾಡು, ಕೈಯಲ್ಲಿ ಮುಟ್ಬಾರ್ದು, ಆ ಮಾಡು. ಖಾಲಿ. ಸ್ಯಾಂಡ್ವಿಚ್ ಮಾಡಾಗೋಯ್ತೆ. ನಿತಿನಿಗೆ ಹೋಗಿ ಮಸಾಲೆ ಪುರಿ ಮಾಡಿ ಸ್ಯಾಂಡ್ವಿಚ್ ಕ್ಯಾನ್ಸಲ್ ಮಾಡಿ.
ತಿನ್ನೆ.
ಏ, ಬಿಸಿ ತುಂಬಾ. ನಿಂದು ಯಾವ್ದ ನಿಂದು?
ಸ್ಟ್ರಾ ಇಸ್ಕೊಳ, ಅವ್ನು ಕುಡಿತಾನೆ. ಹಾ.
ಜ್ಯೂಸ್.
ಎಣ್ಣೆ ತರಬೇಕು.
ಜ್ಯೂಸ್ ಜ್ಯೂಸ್.
ಕುಡಿ ಮಗ್ನೆ. ನೀನ್ ಚಾಕ್ಲೇಟ್ ಏನಕ್ಕೆ ಹಾಕ್ತಿ?
ಒಳ್ಳೇದೇನು ಕೇಳ್ದು? ಅವನೇ ಕೇಳ್ದ. ವಾವ್, ಈ ಕಡೆ ಸ್ಟ್ರಾ ಬಂದಿದೆ. ಉಗಿದ್ಬಿಡು ಚಾಕ್ಲೇಟ್, ಉಗಿದ್ಬಿಡು. ಓ ನೋ,
ಅವನು ಉಗಿಯಲ್ಲ ಬಿಡು, ಆಮೇಲೆ ನೋಡೋಣ.
ಬೈಕೊಳ್ಳಿಲ್ವೇನವರು?
ಏನಕ್ಕೆ?
ನೀನ್ ತಿನ್ಸು.
ಅಕ್ಕ ಅಕ್ಕ ಅಕ್ಕ, ನನ್ನ ಅಕ್ಕ ಬಿಸಿ. ಓ, ಬಾಯ್ ನೋಡು, ಹಂಗ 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 ಅಂತಾಗಿದೆ.
ಬಿಸಿ ಐತೆ, ಬಿಸಿ. ಕುಡಿ ಮಗನೇ.
ಏನಿಲ್ಲ.
ಎಲ್ಲ ಕಲ್ಗಚ್ಚಾಕೋಗಿ.
ಆ್ಯಂಡ್ ಇವಾಗ ನಾನು ಡೆಂಟಿಸ್ಟ್ ಹತ್ರ ಬಂದಿದ್ದೆ, ಸಂಜೆ ಆಗಿತ್ತು. ಹೇಳಬೇಕಂದ್ರೆ ರಂಜು ಮತ್ತು ನಿತಿನ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದು. ಸೊ ಜೊತೇಲಿ ನಾನು ಕೂಡ ಬಂದೆ. ನಂದು ನಾರ್ಮಲ್ ಒಂದು ಜನರಲ್ ಚೆಕಪ್ ಮತ್ತು ಒಂದು ಕ್ಲೀನಪ್ ಕೂಡ ಮಾಡಿಸ್ಕೊಂಡೆ. ಏನೂ ಇರಲಿಲ್ಲ ನನಗೆ, ಸುಮ್ಮನೆ ತೋರಿಸ್ಬೇಕಿತ್ತು, ಏನಾದರೂ ಕ್ಯಾವಿಟಿ ಆಗಿದೆಯಾ, ಹೇಗಿದೆ ಅಂತ ತೋರಿಸೋಣ ಅಂತ ನೋಡಿದೆ. ಆ್ಯಂಡ್ ಏನಿರಲಿಲ್ಲ, ಸ್ವಲ್ಪ ಕ್ಲೀನಿಂಗ್ ಕೂಡ ಇತ್ತು, ಅದನ್ನು ಒಂದು ಮಾಡಿಸ್ಕೊಂಡೆ. ಆ್ಯಂಡ್ ಇವರಿಬ್ರದ್ದು ಕೂಡ ಆಯಿತು. ವೀರನ್ನ ನೋಡ್ಕೊತಾ ಇದ್ರು, ಚೆನ್ನಾಗಿ ಮಾಡಿದ್ರು. It's okay. ಬರೀ ಕ್ಲೀನಪ್ಗೆ ನನಗೆ 250 ರುಪೀಸ್ ಚಾರ್ಜ್ ಮಾಡಿದ್ರು ಅಷ್ಟೇ. ನನಗೇನೋ ಪರವಾಗಿಲ್ಲ, ತುಂಬ ಕಮ್ಮಿನೇ ಅಂತ ಅನ್ನಿಸ್ತು. ನಾನು ಇನ್ನೊಂದು ಕಡೆ ಮುಂಚೆ ಮಾಡಿಸಿದ್ದೆ, ಅಲ್ಲಿ 600 ರುಪೀಸ್ ಚಾರ್ಜ್ ಮಾಡಿದರು. ಇಲ್ಲಿ ನನಗೆ ಅರ್ಧಕ್ಕಿಂತ ಕಮ್ಮಿ ಬಂದಿತ್ತು, ಪರವಾಗಿಲ್ಲ. ಆ್ಯಂಡ್ ಇವನು ನನ್ನ ಹತ್ರ ಬರ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಅದಕ್ಕೆ ಅಲ್ಲಿರೋರು ಒಂದು ಸುಮ್ಮನೆ ಚಾಕ್ಲೇಟ್ ಕೊಟ್ಟಿದ್ರು. ಇವನೇನು ತಿನ್ನಲ್ಲ, ಸುಮ್ಮನೆ ಕೊಟ್ಟಿದ್ದಾರಲ್ಲ ಅಂತ ಹಿಡ್ಕೊಂಡು ನಿಂತಿದ್ದ ಅಷ್ಟೇ. ಆ್ಯಂಡ್ ನಂದೆಲ್ಲ ಬೇಗ ಒಂದು 10 ಮಿನಿಟ್ಸಲ್ಲೆಲ್ಲ ಮುಗ್ದೋಯ್ತು ಕ್ಲೀನಪ್ಪು. ಸೊ ನನಗೇನೋ ಇಷ್ಟ ಆಯಿತು. ನೀವು ಈ ಥರ ರೆಗ್ಯುಲರಾಗಿ ಈ ಥರ ಬ್ಲಡ್ ಚೆಕಪ್ ಮಾಡಿಸೋದು, ಡೆಂಟಿಸ್ಟ್ ಹತ್ರ ಹೋಗೋದು, ಈ ಥರ ಎಲ್ಲ ಮಾಡ್ತೀರಾ? ನಿಮಗೆ ನೀವು ಈ ಥರ ಕೇರ್ ಮಾಡ್ಕೋತೀರಾ, ಇಲ್ಲಾಂದರೆ ಎಲ್ಲ ಜಾಸ್ತಿ ಆದಮೇಲೆ ಒಂದೇ ಸತಿ ಹೋಗ್ತೀರಾ ಅಂತ ಹೇಳಿ. ನಾನು ಈ ಥರ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಆಗುತ್ತೆ. ಮೊನ್ನೆ ನಾನು ನೆಗ್ಲೆಕ್ಟ್ ಮಾಡಿಬಿಡ್ತೀನಿ, ಬಟ್ ಮಾಡಬಾರ್ದು ಆ ಥರ. ಈ ಥರ ರೆಗ್ಯುಲರಾಗಿ ಚೆಕಪ್ ಮಾಡಿಸಿದ್ರೆ ಒಳ್ಳೆಯದು. ಬ್ಲಡ್ ಟೆಸ್ಟ್ ಆಗಿರ್ಬೋದು, ಆಮೇಲೆ ಈ ಥರ ಎಲ್ಲ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಈಗೇನು ಗೊತ್ತಾ, ಹಲ್ಲು ಅಷ್ಟೇ, ಒಂದು ಚಿಕ್ಕದಾಗಿ ಕ್ಯಾವಿಟಿ ಆದರೆ ಅಲ್ಲೇ ಫಿಲ್ ಮಾಡಿಸಿ, ನಿಮಗೆ ಬೇಗ ಕೆಲಸ ಮುಗ್ದೋಗುತ್ತೆ. ಅದಕ್ಕೆ ದುಡ್ಡು ಕೂಡ ಕಮ್ಮಿ. ಅದೇ ಜಾಸ್ತಿ ಆದರೆ ದುಡ್ಡು ಜಾಸ್ತಿ ಆಗುತ್ತೆ, ಪೇಯ್ನ್ ಕೂಡ ಜಾಸ್ತಿ. ಸೊ ನೋಡಿಕೊಂಡು ಬೇಗನೆ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಹೀಗಿತ್ತು ನನ್ನ ಡೇ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಬರಲಾ, bye, lots of love, thanks for watching. ಇಷ್ಟೊತ್ತವರೆಗೂ full ಎಂಡ್ವರೆಗೂ video ನೋಡಿರೋದಕ್ಕೆ thank you so much.